Social Democratic Party of India Mandya ಜಿಲ್ಲಾ ವತಿಯಿಂದ ಶ್ರೀರಂಗಪಟ್ಟಣದ ಶಾಸಕರಾದಂತಹ ಬಂಡಿ ಸಿದ್ದೇಗೌಡರ ಒಂದು ಅಸಂವಿಧಾನಿಕ ನಡವಳಿಕೆಯ ವಿರುದ್ಧ ಅವರ ಶಾಸಕ ಸ್ಥಾನವನ್ನು ಅನರ್ಹಗೊಳಿಸಬೇಕು ಅಂತ ಹೇಳಿ ಬೇಡಿಕೆಯನ್ನಿಟ್ಟುಕೊಂಡು ಈ ಪ್ರತಿಭಟನೆಯಲ್ಲಿ ನೆರೆದಿರುವಂತಹ ಎಲ್ಲ ಹೋರಾಟಗಾರರೇ, ಒಡನಾಡಿಗಳೇ, ಕರ್ನಾಟಕ ಜನಶಕ್ತಿಯ ಎಲ್ಲ ನಾಯಕರೇ, ಭೂಮಿ ಮತ್ತು ವಸತಿ ಹಕ್ಕು ಹೋರಾಟ ಸಮಿತಿ ಎಲ್ಲ ಬಂಧುಗಳೇ, ಪತ್ರಕರ್ತ ಮಿತ್ರರೇ, ಕಾಂಗ್ರೆಸ್ನ ಪರಮೋಚ್ಚ ನಾಯಕರಾದ ರಾಹುಲ್ ಗಾಂಧಿ ಅವರು ಕಾಂಗ್ರೆಸ್ನ ಒಂದು ಸಭೆಯಲ್ಲಿ ಮಾತನಾಡ್ತಾ ಕಾಂಗ್ರೆಸ್ಗೆ ತೊಂದರೆ ಆಗ್ತಾ ಇರುವಂತದ್ದು ಕಾಂಗ್ರೆಸ್ನಲ್ಲಿರುವಂತಹ RSS ಮತ್ತು ಬಿಜೆಪಿಯ ಮೆಂಟಾಲಿಟಿ ಇರುವಂತಹ ಜನರು, ಅವರಿಂದ ಆಗಿರ್ತದೆ ಈ ತೊಂದರೆ ಆಗ್ತಾ ಇರುವಂತದ್ದು. ಹಾಗಾಗಿ ಕಾಂಗ್ರೆಸ್ನಲ್ಲಿ ಸೇರ್ಕೊಂಡಿರುವಂತಹ ಅಥವಾ ಕಾಂಗ್ರೆಸ್ನಲ್ಲಿ ಇದ್ದು ಬಿಜೆಪಿಯ ಮತ್ತು RSS ನ ಮನಸ್ಥಿತಿ ಇರುವಂತವ್ರನ್ನ ಅವ್ರನ್ನ ಹೊರ ಹಾಕ್ತೆ ಈ ಕಾಂಗ್ರೆಸ್ಗೆ ಉಳಿಗಾಲ ಇಲ್ಲ ಅಂತ ಕೆಲಸವನ್ನ ನಾವು ಮಾಡ್ತೀವಿ ಅಂತ ಹೇಳಿ ರಾಹುಲ್ ಗಾಂಧಿ ಅವರು ಬಹಿರಂಗವಾಗಿ ಹೇಳಿದ್ದಾರೆ. ಅಂದ್ರೆ ರಾಹುಲ್ ಗಾಂಧಿ ಬಗ್ಗೆ ಬಹಿರಂಗವಾಗಿ ಒಪ್ಕೊಂಡಿದ್ದಾರೆ, ಕಾಂಗ್ರೆಸ್ನ ಒಳಗೆ RSS ಗಳು ಮತ್ತು ಬಿಜೆಪಿ ಅವರು ಇದ್ದಾರೆ. ಅದೇ ಮನಸ್ಥಿತಿಯ ಒಬ್ಬ ವ್ಯಕ್ತಿ ಆಗಿರ್ತದೆ ರಮೇಶ್ ಬಂಡಿ ಸಿದ್ದೇಗೌಡ. ಅದು ಮೊನ್ನೆ 21ನೇ ತಾರೀಕಿಗೆ ಅದು ಬಾಯಿಗೆ ಬಂದಿದ್ದು, ಅವರ ಹೃದಯದಲ್ಲಿ ಯಾವತ್ತೂ ಇರ್ತದೆ ಅದು. ಅದು ಫ್ಯೂಡಲ್ ಮನಸ್ಥಿತಿ ಅಂತ ಹೇಳ್ತಾರೆ, ಜಾತಿವಾದಿ ಮನಸ್ಥಿತಿ, ಫ್ಯೂಡಲ್ ಮನಸ್ಥಿತಿ, ಮನುವಾದಿ ಮನಸ್ಥಿತಿ ಅಂತ ಹೇಳಿ ಅದು ಬಾಯಲ್ಲಿ ಬಂದ್ಬಿಡ್ತು ಮೊನ್ನೆ. ಅತ್ಯಂತ ಘೋರ. ಒಬ್ಬ ಶಾಸಕನಾಗಿ ಒಂದು ಜವಾಬ್ದಾರಿತ ಸ್ಥಾನದಲ್ಲಿದ್ದು ಬಹಿರಂಗವಾಗಿ ಎಲ್ಲರ ಮುಂದೆ ಸಾಬ್ರಿಗೇನಾದ್ರೂ ಜಮೀನ್ ನೀನ್ ಮಾಡ್ಕೊಟ್ರೆ ಬಗರು ಕುಂತು ನಿನ್ಗೆ ನೇಣಾಕ್ತೀನಿ ಅಂತ ಹೇಳ್ತಾರಲ್ಲ, ಎಂತ ಧೈರ್ಯ ಇವರಿಗೆ. ಸಿದ್ದರಾಮಯ್ಯನವರಿಗೆ ನಿಮಗೆ ಜನಪರ ಕಾಳಜಿ ಅಂತ ಇದ್ರೆ, ನೀವು ನಿಜವಾಗ್ಲೂ ಒಬ್ಬ ಪ್ರಜಾಪ್ರಭುತ್ವವಾದಿ ಆಗಿದ್ರೆ, ಒಬ್ಬ ಸಮಾಜವಾದಿ ಆಗಿದ್ರೆ, ಇಂಥ ಗೂಂಡಾ ಶಾಸಕನನ್ನ, ಇಂಥ ಸಂವಿಧಾನ ವಿರೋಧಿ ಶಾಸಕನನ್ನ ತಕ್ಷಣ ಪಕ್ಷದಿಂದ ಹೊರಹಾಕಿ ಅವರ ಸದಸ್ಯತ್ವವನ್ನು ರದ್ದು ಮಾಡಬೇಕು.
ಈ ರಮೇಶ್ ಬಂಡಿ ಸಿದ್ದೇಗೌಡ ವಿಧಾನಸೌಧದಲ್ಲಿ ಇದ್ಕೊಂಡು ಏನಪ್ಪ ಪ್ರಮಾಣ ವಚನ ಸ್ವೀಕರಿಸಿದೆ ನೀನು? ಏನ್ ಪ್ರಮಾಣ ವಚನ ಸ್ವೀಕರಿಸಿದ್ದು? ಜಾತಿ ಮತ ಭೇದವಿಲ್ಲದೆ, ರಾಗ ದ್ವೇಷವಿಲ್ಲದೆ, ಜನಾಂಗದ ದ್ವೇಷವಿಲ್ಲದೆ ಸಂವಿಧಾನದ ಅಡಿಯಲ್ಲಿ ನಾನು ಕೆಲಸ ಮಾಡ್ತೀನಿ, ಯಾರೊಂದಿಗೂ ನಾನು ಭಿನ್ನಮತ ತೋರೋದಿಲ್ಲ ಅಂತ ಹೇಳಿ ವಿಧಾನಸೌಧದ ಮುಂದೆ ನಿಂತ್ಕೊಂಡು 7 ಕೋಟಿ ಜನರ ಮುಂದೆ ಪ್ರಮಾಣ ವಚನ ಮಾಡಿ ಇವತ್ತು ಸಾಬ್ರಿಗೆ ಭೂಮಿ ಕೊಡಬೇಡಿ, ಸಾಬ್ರಿಗೆ ಭೂಮಿ ಕೊಟ್ರೆ ನೇಣು ಹಾಕ್ತೀನಿ ಅಂತ ಹೇಳಿ ಅಧಿಕಾರಿಗೆ ಕೊಲೆ ಬೆದರಿಕೆ ಹಾಕ್ತೀಯಲ್ಲ, ಏನ್ ಹೇಳ್ಬೇಕು ನಿಮ್ಮಂತವ್ರಿಗೆ? ಏನ್ ಸಂದೇಶ ಕೊಡ್ತೀರಿ ನಮ್ಮ ಯುವ ಜನತೆಗೆ? ಏನ್ ಸಂದೇಶ ಕೊಡ್ತೀರಿ ನಮ್ಮ ವಿದ್ಯಾರ್ಥಿಗಳಿಗೆ? ನೀವು ಒಬ್ಬ ಶಾಸಕ ಸ್ಥಾನ ಅಂತಂದ್ರೆ ಶಾಸನವನ್ನ ರೂಪಿಸುವಂತಹ ಆ ಪ್ರದೇಶದಲ್ಲಿ ಹೋದವರು ಅಂತ ಗೌರವ ನಿಮಗೆ, ಅಂತಹ ಗೌರವವನ್ನು ಮನ್ಪಾಲ್ ಮಾಡ್ತೀರಿ. ಏನ್ ಸಂದೇಶ ಕೊಡ್ತೀರಿ ಈ ದೇಶದ, ಈ ನಾಡಿನ ಯುವ ಜನತೆಗೆ ನೀವು? ಸ್ವಲ್ಪನಾದ್ರೂ ಮಾನ ಮರ್ಯಾದೆ ಗೌರವ ಅನ್ನೋದಿಲ್ವಾ ನಿಮಗೆ? ನಿಮಗೆ ಕಾನೂನುಬದ್ಧವಾಗಿ ಭೂಮಿ ಕೊಡ್ಲಿಕ್ಕೆ ಅಡೆತಡೆಗಳಿದ್ರೆ ಅದನ್ನು ಹೇಳಿ. ಬಗರ್ ಹುಕುಂ ಇದು ಎಲ್ರಿಗೂ ಸೇರಿದೆ, ಸರ್ಕಾರದ ನಿಯಮಾವಳಿ ಅದು. ಸರ್ಕಾರನೇ ಅರ್ಜಿ ಕರೆದಿರೋದು ಫಾರಂ ನಂಬರ್ 50, ಫಾರಂ ನಂಬರ್ 53, ಫಾರಂ number 57ರಲ್ಲಿ ಯಾರು ತಲತಲಾಂತರದಿಂದ ಭೂಮಿ ಇಲ್ಲದೆ ಉಳುಮೆ ಮಾಡ್ತಾ ಇದ್ರಿ, ಆ ಭೂಮಿಗೆ ನಾವು ಸರ್ಕಾರ ನಾವು ಸಕ್ರಮ ಮಾಡ್ಕೊಡ್ತೀವಿ ಅಂತ ಅರ್ಜಿ ಕರೆದಿದ್ದಾರೆ. ಆ ಅರ್ಜಿಗೆ ಎಲ್ಲರೂ ಹಾಕ್ತಾರೆ. ಅದಕ್ಕೆ ಜಾತಿ ಮತ ಭೇದ ಇಲ್ಲ. ಕಾನೂನುಬದ್ಧವಾಗಿದ್ರೆ ಅದನ್ನ ಕೊಡಬೇಕು. ಇಂತಹ ಶಾಸಕನಿದ್ರೆ ಇಲ್ಲಿ ಮುಸಲ್ಮಾನರಿಗೆ, ದಲಿತರಿಗೆ ಏನಾದ್ರೂ ನ್ಯಾಯ ಸಿಗ್ಬೋದಾ? ಖಂಡಿತ ನ್ಯಾಯ ಸಿಗಕ್ ಸಾಧ್ಯ ಇಲ್ಲ. ಇದು ಮನಸ್ಥಿತಿ, ಇದು ಮನುವಾದದ ಮನಸ್ಥಿತಿ, ಇದು RSS ನ ಮನಸ್ಥಿತಿ.